ರಾಮ ಇದೇ ಶಬ್ದದಿಂದ ಶುರುವಾಗುತ್ತೆ ಈ ಸ್ಥಳದ ಹೆಸರು ಮತ್ತು ರಾಮನಿಂದಲೇ ಈ ಜಾಗಕ್ಕಿದೆ ಅತಿ ದೊಡ್ಡ ಇತಿಹಾಸ. ತಮಿಳುನಾಡಿನ ಚಿಕ್ಕ ಪಂಬನ್ ಐಲ್ಯಾಂಡ್ನಲ್ಲಿರುವ ಈ ಸ್ಥಳ 4 ತೀರ್ಥಧಾಮಗಳಲ್ಲೊಂದು. ಸ್ನೇಹಿತರೆ, ಹೌದು, ನಾನು ಮಾತಾಡ್ತಾ ಇರೋದು ಸನಾತನ ಹಿಂದೂ ಧರ್ಮದ ಪ್ರಮುಖ ತೀರ್ಥಯಾತ್ರೆಗಳಲ್ಲೊಂದಾದ Rameshwaram ಬಗ್ಗೆ. ಇನ್ಯಾಕೆ ತಡ ಮಾಡೋದು, ಬನ್ನಿ ನಾನು ನಿಮ್ಮನ್ನು ನನ್ನ ಜೊತೆ Rameshwaramಗೆ ಕರ್ಕೊಂಡು ಹೋಗ್ತೀನಿ. ಮೊದಲಿಗೆ Rameshwaram ಜ್ಯೋತಿರ್ಲಿಂಗದ ಮಹಿಮೆ ಏನು, ಅಲ್ಲಿಗೆ ಹೇಗೆ ಹೋಗಬೇಕು, ಎಲ್ಲಿ ಸ್ಟೇ ಮಾಡಬೇಕು, ದೇವರ ದರ್ಶನಕ್ಕೆ ಹೇಗೆ ಹೋಗಬೇಕು, ಅಲ್ಲಿ ಯಾವ್ಯಾವ ಸ್ಥಳಗಳಿಗೆ ಭೇಟಿ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರವಾಗಿ ತಿಳಿಸ್ತೀನಿ. ಗೆಳೆಯರೇ, ಇಲ್ಲಿವರೆಗೂ ನೀವು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಆ ಕೆಲಸ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ರಾಮ ಸೀತೆಯ ಪ್ರೀತಿಯ ಸಂಕೇತ Rameshwaramಗೆ ಸ್ವಾಗತ ಸುಸ್ವಾಗತ. ನಸುಕಿನ ಜಾವ 5 ಗಂಟೆಗೆ ನಮ್ಮ ಪ್ರಯಾಣ ಹೊರಟಿದ್ದು Rameshwaram ಕಡೆಗೆ. ಸ್ನೇಹಿತರೆ, ನಾವು ಸ್ನೇಹಿತರೆಲ್ಲರೂ ಸೇರಿ ಕಾರ್ ವ್ಯವಸ್ಥೆಯನ್ನು ಮಾಡಿಕೊಂಡು ಬೆಂಗಳೂರಿನಿಂದ Rameshwaram ಕಡೆಗೆ ಪ್ರಯಾಣ ಬೆಳೆಸ್ತೀವಿ. Rameshwaram ಬೆಂಗಳೂರಿನಿಂದ ಸರಿಸುಮಾರು 600 ಕಿಲೋಮೀಟರ್ಗಳಷ್ಟು ದೂರ ಆಗುತ್ತೆ. ಸೊ ನೀವು ಯಾರಾದರೂ Rameshwaramಗೆ ಹೋಗ್ಬೇಕಂದ್ರೆ ಒಂದು ಕಾರ್ ಮೂಲಕ ಹೋಗ್ಬೋದು, ಇಲ್ಲ ಅಂದ್ರೆ ಬೆಂಗಳೂರಿನಿಂದ ಪಂಬನ್ವರೆಗೂ ರೈಲ್ವೆ ವ್ಯವಸ್ಥೆ ಇರುತ್ತೆ. ರೈಲ್ವೆ ವ್ಯವಸ್ಥೆಯು ನಿಮಗೆ ಸರಿ ಹೊಂದಲಿಲ್ಲ ಅಂದರೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಮದುರೈ ಏರ್ಪೋರ್ಟ್ವರೆಗೆ ಫ್ಲೈಟ್ ವ್ಯವಸ್ಥೆ ಇರುತ್ತೆ. ಮದುರೈಯಿಂದ ಟ್ಯಾಕ್ಸಿ ಮೂಲಕ ನೀವು Rameshwaramಗೆ ತೆರಳಬಹುದು. ನಾವು ಕಾರಲ್ಲಿ ಹೋಗಬೇಕಾದ್ರೆ ನಮಗೆ ಸ್ವಲ್ಪ ದಾರಿಯಲ್ಲಿ ಹಸಿವಾಗ್ತು. ಸೊ ನಾವು ಒಂದು ಹೋಟೆಲ್ ನೋಡಿಕೊಂಡು ತಿಂಡಿಗಾಗಿ ಅಲ್ಲಿ ನಿಂತ್ವಿ. ಸೊ ತಮಿಳುನಾಡಿನಲ್ಲಿ ಏನಪ್ಪಾ ಅಂದರೆ ಫೇಮಸ್ಸು ಅಂದರೆ ಬಾಳೆ ಎಲೆ ಮೇಲೆ ತಿಂಡಿನ ಬಡಿಸ್ತಾರೆ. ಸೊ ಅಲ್ಲಿ ನಾವು ತಿಂಡಿ ಹೇಗೆ ತಿಂದ್ವಿ ಅಂತಂದರೆ ಒಂದು ಬಾಳೆ ಎಲೆ ಮೇಲೆ ಮಿಕ್ಸ್ ತಿಂಡಿ ಅಂದರೆ ಎಲ್ಲವೂ ಇತ್ತು ಅದರಲ್ಲಿ, ಇಡ್ಲಿ, ವಡೆ, ಉಪ್ಪಿಟ್ಟು, ದೋಸೆ. ಸೊ ಈ ಥರ ವ್ಯವಸ್ಥೆನ ಅಲ್ಲಿ ನಾವು ಮಾಡಿಕೊಂಡು ನಂತರ ನಾವು ಹೊರಟ್ವಿ Rameshwaram ಕಡೆಗೆ. ಸೊ ಸ್ನೇಹಿತರೆ, ನಾನು ಮೊದಲೇ ಹೇಳ್ದಂಗೆ Rameshwaram ಬರಬೇಕಾದ್ರೆ ಈಗ ಸದ್ಯಕ್ಕೆ Rameshwaramವರೆಗೂ ಟ್ರೈನ್ ವ್ಯವಸ್ಥೆ ಇಲ್ಲ. ಯಾಕಂದರೆ Pamban Bridge ತುಂಬ ಹಾಳಾಗಿದ್ದು. ಸೊ ಅದಕ್ಕಾಗಿ ನೀವು ಈ ರೈಲ್ವೆ ಸ್ಟೇಷನ್ ಕಾಣಿಸ್ತಿದೆಯಲ್ಲ, ಇದು ಪಂಬನ್ ರೈಲ್ವೆ ಸ್ಟೇಷನ್. ಸೊ ಕೊನೆಯದಾಗಿ ಟ್ರೈನ್ ಇಲ್ಲಿ ನಿಲ್ಲುತ್ತೆ. ಇಲ್ಲಿಂದ ನೀವು ಟ್ಯಾಕ್ಸಿ ಮೂಲಕ ಮತ್ತೆ Rameshwaram ಕಡೆಗೆ ಪ್ರಯಾಣವನ್ನು ಬೆಳೆಸ್ಬೋದು. ನಾವು ಯಾಕೆ ತೋರಿಸ್ತಾ ಇದ್ದೀವಿ ನಿಮ್ಗಂದ್ರೆ, ನಾವು ಬಂದಿದ್ದ ಕಾರಲ್ಲಿ, ಸೊ ಎಲ್ರಿಗೂ ಆ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕಾಗಲ್ಲ. ಹೀಗಾಗಿ ನೀವು ನಿಮ್ಮ ವ್ಯವಸ್ಥಿತವಾಗಿ ನಿಮ್ಮ ಯೋಜನೆ ಹೇಗಿದೆ ಹಾಗೆ ಈ Rameshwaram ಕಡೆಗೆ ಹೊರಡಬೇಕು ಅಂತ ನಾನು ಹೇಳ್ತೀನಿ. ಸೊ ನಾವಿಲ್ಲಿ ಬಂದಿರತಕ್ಕಂಥದ್ದು ಇದು ಪಂಬನ್ ಬೀಚ್. ಈ ಬೀಚ್ನ ನಾವು ಅದ್ಭುತವಾದಂತಹ ಒಂದು ಅನುಭವ ನಮಗೆ ಅಲ್ಲಿ ಸಿಕ್ಕಿದ್ದು. ನಾವು ಹೋಗ್ಬೇಕಾದ್ರೆ ದಾರಿಯಲ್ಲಿ ರೈಟ್ ಸೈಡ್ಗೆ ನಮಗೆ ಈ ಬೀಚ್ ಸಿಗುತ್ತೆ. ನಾವು ಕಾರ್ನ ಸ್ಟಾಪ್ ಮಾಡಿ ಈ ಬೀಚ್ನ ಕಣ್ ತುಂಬಿಕೊಂಡು ಅಲ್ಲೊಂದು ಸ್ವಲ್ಪ ಫೋಟೋಗಳನ್ನ ಕ್ಲಿಕ್ ಮಾಡ್ಕೋತೀವಿ. ನಂತರ ನಾವು ಹೊರಡ್ತೀವಿ. ಈ ಬ್ರಿಡ್ಜ್, ಇದೇ ಬ್ರಿಡ್ಜ್, ಇದನ್ನ Pamban Bridge ಅಂತ ಕರೀತಾರೆ. 1988ರಲ್ಲಿ ಈ ಪಂಬನ್ ರೋಡ್ ಬ್ರಿಡ್ಜ್ನ ಕನ್ಸ್ಟ್ರಕ್ಷನ್ ಮಾಡಲಾಗುತ್ತೆ. ಅಂದಿನ ಪ್ರಧಾನಿಗಳಾದಂತಹ ರಾಜೀವ್ ಗಾಂಧಿಯವರು ಈ ಪಂಬನ್ ರೋಡ್ ಬ್ರಿಡ್ಜ್ನ ಉದ್ಘಾಟನೆಯನ್ನು ಮಾಡ್ತಾರೆ. ಈ ಪಕ್ಕದಲ್ಲಿ ಕಾಣಿಸ್ತಿದೆಯಲ್ಲ, ಒಂದು ಪಂಬನ್ ಹಳೆಯ ರೈಲ್ವೆ ಬ್ರಿಡ್ಜು ಮತ್ತು ಈಗ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ಹೊಸ ಪಂಬನ್ ರೈಲ್ವೆ ಬ್ರಿಡ್ಜು. ಈ ಹಳೆ ಪಂಬನ್ ರೈಲ್ವೆ ಬ್ರಿಡ್ಜ್ 1911ರಲ್ಲಿ ಬ್ರಿಟಿಷರ ಕಾಲದಲ್ಲಿ ಆಗುತ್ತೆ. ಸೊ ಅದು ಈಗ ಅತ್ಯಂತ ಹಳೆಯದಾಗಿರ್ತಕ್ಕಂಥ ಕಾರಣದಿಂದಾಗಿ ಆ ಬ್ರಿಡ್ಜ್ನ ಸ್ಥಗಿತಗೊಳಿಸಿ ಹೊಸ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಶುರುವಾಗಿದೆ ಅಲ್ಲಿ. ಸರಿಸುಮಾರು 2.5 ಕಿಲೋಮೀಟರ್ವರೆಗೂ ಈ ಪಂಬನ್ ರೈಲ್ವೆ ಬ್ರಿಡ್ಜ್ ಹಾದು ಹೋಗಿದೆ. ಇದ್ರ ಮೇಲಿಂದ ಏನಾದರೂ ಟ್ರೈನಲ್ಲಿ ನೀವು ಜರ್ನಿ ಮಾಡಿದಾಗ ಆ ದೃಶ್ಯ ಇದೆಯಲ್ಲ, that was marvellous. And ಅದನ್ನು ಅನುಭವ ಪಡೆದುಕೊಳ್ಬೇಕಾದ್ರೆ ನೀವು ಕೆಲ ದಿನಗಳವರೆಗೂ ಕಾಯಬೇಕಾಗತ್ತೆ. ಈ ಪಂಬನ್ ರೈಲ್ವೆ ಬ್ರಿಡ್ಜ್ನ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಈಗ ದೃಶ್ಯಗಳಲ್ಲಿ ನೀವು ನೋಡ್ತೀರಾ, ಈ ಕಾಣಿಸ್ತಿದೆಯಲ್ಲ ಈ ದೃಶ್ಯಗಳಲ್ಲಿ ಈ ಬ್ರಿಡ್ಜು, ಇದು ಒಂದು ಹಡಗು ಇನ್ನೊಂದು ಕಡೆ ಪಾಸ್ ಆಗ್ಬೇಕಂತಂದಾಗ ಈ ಬ್ರಿಡ್ಜ್ ಓಪನ್ ಆಗುತ್ತೆ. ಸೊ ಈ ಬ್ರಿಡ್ಜ್ ಓಪನ್ ಆದಾಗ ಹಡಗುಗಳು ಇಲ್ಲಿಂದ ಪಾಸ್ ಆಗಿ ಈ ಸೈಡ್ ಬರುತ್ತೆ. ಸೊ ಈ ಒಂದು ಕ್ರಿಯೇಷನ್ ಇದೆಯಲ್ಲ, ಇದು ಒಂದು ಅದರಲ್ಲೇ ಒಂದು ಅದ್ಭುತವಾದಂಥ ಕ್ರಿಯೇಷನ್. ಪಂಬನ್ ರೈಲ್ವೆ ಬ್ರಿಡ್ಜ್ ಮತ್ತು ರೋಡ್ ಬ್ರಿಡ್ಜ್ನ ನೋಡಿಕೊಂಡು ಮತ್ತೆ ನಮ್ಮ ಪ್ರಯಾಣವನ್ನು ನಾವು ಮುಂದುವರಿಸ್ತೀವಿ. ಇಲ್ಲಿಂದ Rameshwaram ಕೇವಲ 8ರಿಂದ 9 ಕಿಲೋಮೀಟರ್ ಆಗುತ್ತೆ. ಸೊ ನಾನು ಗೌರ್ಮೆಂಟ್ ಆಫ್ ತಮಿಳುನಾಡಿಗೆ ಒಂದು ಹೊಗಳ್ಬೇಕಂದ್ರೆ ಇಲ್ಲಿಂದ ರಸ್ತೆಗಳು ಅದ್ಭುತವಾಗಿದ್ದಾವೆ, ಅಚ್ಚುಕಟ್ಟಾಗಿದ್ದಾವೆ. Rameshwaramಗೆ ಎಂಟ್ರಿ ಆಗ್ತಿದ್ದಂತೆ ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ರಾಷ್ಟ್ರಧ್ವಜ. ಈ ರಾಷ್ಟ್ರಧ್ವಜದ ಮಹಿಮೆ ಏನಂದ್ರೆ, ಇದರಲ್ಲಿ ಅಶೋಕ ಚಕ್ರದ ಬದಲಾಗಿ ಗಾಂಧಿ ಚರಕವಿತ್ತು. ನಾನು ನೋಡಿದಂಗೆ ಇದು ಮೊದಲನೇ ಬಾರಿ. ಸೊ ಅಲ್ಲಿಂದ ನಾವು ಬಂದ ತಕ್ಷಣ ನಾವು ಒಂದು ಸುಪ್ರೀಂ ಲಾಡ್ಜ್ ಅನ್ನ ರೂಮ್ನ ಬುಕ್ ಮಾಡ್ಕೊಳ್ತೀವಿ. ಸೊ 5 ಜನರಿಗೋಸ್ಕರ ಅದ್ಭುತವಾದಂತಹ ಒಂದು ರೂಮು 2,500 ಕೊಟ್ಟು ಈ ರೂಮ್ನ ತಗೊಂಡು ನಾವು ಅಲ್ಲಿ ಫ್ರೆಶ್ ಆಗಿ ಹೊರಗಡೆ ಬರ್ತೀವಿ. ಸೊ ಹೊರಗಡೆ ಬಂದಾಗ ನಮಗೊಂದು ವಿಷಯ ಗೊತ್ತಾಗುತ್ತೆ, ರಾತ್ರಿ 8 ಗಂಟೆಗೆ ಮಂದಿರದ ದರ್ಶನ ಕ್ಲೋಸ್ ಆಗುತ್ತೆ. ಸೊ ಮಂದಿರದ ದರ್ಶನ ಕ್ಲೋಸ್ ಆಗೋಗಿಂತ ಮುಂಚೆನೆ ನೀವು ಒಳಗಡೆ ಹೋಗ್ಬೇಕು ಅಂತಂದಾಗ 22 ಕುಂಡಗಳ ಸ್ನಾನವನ್ನ ಮಾಡಿಕೊಂಡು ತದನಂತರ ಜ್ಯೋತಿರ್ಲಿಂಗದ ದರ್ಶನವನ್ನ ಮಾಡಿದ್ರೆ ನಿಮ್ಮ ಒಂದು ಕಾರ್ಯಸಿದ್ಧಿಯನ್ನ ಆಗುತ್ತೆ ಅಂತ ನಮ್ಗೆ ತಿಳಿಸಲಾಗುತ್ತೆ. ಸೊ ನಾವು ಮೊದಲೇ ರೂಮಲ್ಲಿ ಫ್ರೆಶ್ ಆಗಿದ್ವಿ, ಮತ್ತೆ ಜೊತೆಗೆ ಒಂದ್ ಜೊತೆ ಬಟ್ಟೆನ ತಗೊಂಡು ಉತ್ತರ ಭಾಗದಲ್ಲಿ, ಅಂದ್ರೆ ಮಂದಿರದ ಉತ್ತರ ಗೇಟ್ಗೆ ನಾವು ಬಂದಿರ್ತೀವಿ. ಸೊ ಅಲ್ಲಿ ಬಂದಾಗ ನಮಗೆ ಒಂದು 25 ರೂಪಾಯಿಯನ್ನ ಟಿಕೆಟ್ ಕೊಟ್ಟು, ಒಂದು 25 ರೂಪಾಯಿ ಟಿಕೆಟ್ ಇರುತ್ತೆ. ಸೊ ಆ ಟಿಕೆಟ್ ಕೊಟ್ಟು ನಾವು ಒಳಗಡೆ ಎಂಟ್ರಿ ಆಗ್ತೀವಿ. ಸೊ ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ನಿಮಗೆ ಅಲ್ಲಿ ದಲ್ಲಾಳಿಗಳಿರ್ತಾರೆ, 100 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ, ನಾವು ಸ್ನಾನ ಮಾಡಿಸ್ತೀವಿ ಅಂತ. ಅದನ್ನ ಯಾವುದೂ ತಲೆಗೆ ಹಚ್ಕೊಳ್ಳದೆ ನೀವು 25 ರೂಪಾಯಿ ಟಿಕೆಟ್ ತೆಗೆದುಕೊಂಡು ಈ ಒಂದು 22 ಬಾವಿಗಳ ತೀರ್ಥ ಸ್ನಾನವನ್ನ ನೀವು ಮಾಡಬೇಕು. ಈ 22 ಬಾವಿಯ ಸ್ನಾನವನ್ನ ಏಕ್ ಮಾಡಬೇಕು, ಇದರ ಹಿಂದೆ ಏನ್ ಲಾಜಿಕ್ ಇದೆ ಅಂತ ನಾವು ತಿಳ್ಕೊಂಡಾಗ ನಮಗ್ ಗೊತ್ತಾಗಿದ್ದು, ರಾಮ ರಾವಣನ ವಧವನ್ನ ಮಾಡಿದ ನಂತರ, ಅಂದ್ರೆ ರಾವಣನ ಕೊಂದ ನಂತರ ಪಾಪವನ್ನ ಪರಿಹಾರ ಮಾಡಿಕೊಳ್ಳೋದಕ್ಕಾಗಿ 22 ಬಾವಿಯ ಸ್ನಾನವನ್ನ ಮಾಡಿ ನಂತರ ರಾಮೇಶ್ವರದ ಜ್ಯೋತಿರ್ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಕ್ಕೆ ಪಣವನ್ನ ತೊಡ್ತಾರೆ. ಅದಕ್ಕಾಗಿ ಹನುಮಂತನಿಗೆ ಒಂದು ಆದೇಶವನ್ನ ರಾಮ ಮಾಡ್ತಾರೆ. ಏನು ಅಂತಂದಾಗ, ಹನುಮಂತ ನೀನು ಹಿಮಾಲಯಕ್ಕೆ ಹೋಗಿ ಲಿಂಗವನ್ನು ತೆಗೆದುಕೊಂಡು ಬಾ, ನಂತರ ನಾವು ಇಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡಿ ನಮ್ಮ ಪಾಪವನ್ನ ಪರಿಹಾರ ಮಾಡ್ಕೊಳ್ಳೋಣ ಅಂತ. ಆದ್ರೆ ಅಷ್ಟೂ ಸಮಯ ಇರದೇ ಕಾರಣ ಸೀತಾಮಾತೆ ಅಲ್ಲಿರ್ತಕ್ಕಂಥ ಮರಳಿನಿಂದ ಲಿಂಗವನ್ನ ಮಾಡಿ ಪೂಜೆಯನ್ನ ಮಾಡ್ತಾರೆ. ಇದೇ ಲಿಂಗ ಇಂದಿನ ರಾಮೇಶ್ವರದಲ್ಲಿರ್ತಕ್ಕಂಥ ಒಂದು ಜ್ಯೋತಿರ್ಲಿಂಗವೆಂದು ಪ್ರತೀತಿಯಲ್ಲಿದೆ. ಈ 22 ಕುಂಡಗಳ ಸ್ನಾನಗಳಲ್ಲಿ ಮಹಾಲಕ್ಷ್ಮಿ ತೀರ್ಥ, ಸಾವಿತ್ರಿ ತೀರ್ಥ, ಗಂಗೋತ್ರಿ ತೀರ್ಥ, ಸರಸ್ವತಿ ತೀರ್ಥ, ಸೇತುಮಾಧವ ತೀರ್ಥ, ವಿಲ್ಲೊಂಡಿ ತೀರ್ಥ, ಗಂಗಾ, ಯಮುನಾ, ಸಂಗಮ, ಹಾಗೆ ಸೇತು, ಸಕರ, ಸರ್ವರ ಅಂತ ಇತ್ಯಾದಿ ಸ್ನಾನಗಳು ಇಲ್ಲಿ ಇರ್ತಕ್ಕಂಥದ್ದು. ಸೊ ಇದರ ಮಹಿಮೆ ನಮಗ್ ಗೊತ್ತಿರಲಿಲ್ಲ, ಬಟ್ ಅಲ್ಲಿ ತಿಳ್ಕೊಂಡ ನಂತರ ಒಂದು ಅದ್ಭುತವಾದಂತಹ ಒಂದು ಪಾಸಿಟಿವ್ ವೈಬ್ಸ್ ನಮ್ಮಲ್ಲಂತೂ ಬಂತು. ನಂತರ ಬಟ್ಟೆ ಬದಲಾಯಿಸಿ ನಾವು ಎಂಟ್ರಿ ಕೊಟ್ಟಿದ್ದು ದೇವಸ್ಥಾನದ ಒಳಗಡೆ. ದೇವಸ್ಥಾನದಲ್ಲಿ ಮೊದಲಿಗೆ ಗಣೇಶನನ್ನ ನಮಸ್ಕರಿಸಿ ಮುಂದೆ ನಾವು ತೆರಳಿದಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ಕಾರಿಡಾರ್, ಈ ಪಿಲ್ಲರ್ ಕಾರಿಡಾರ್. ಭಾರತದ ಅತಿ ಉದ್ದದ ಕಾರಿಡಾರ್ ಅಂದ್ರೆ 1.2 ಕಿಲೋಮೀಟರ್ ಉದ್ದ ಈ ದೇವಸ್ಥಾನದ ಕಾರಿಡಾರ್ ಇದೆ. ಇದು ನಮ್ಮ ಭಾರತದಲ್ಲಿ ಅತಿ ಉದ್ದವಾದಂತಹ ಯಾವುದೇ ಒಂದು ದೇವಸ್ಥಾನದ ಕಾರಿಡಾರ್. ಇದನ್ನ ನೋಡಲು ಎರಡು ಕಣ್ಣುಗಳು ಸಾಲದು. ನೀವು ಈ ಅನುಭವವನ್ನ ಈ ದೇವಸ್ಥಾನಕ್ಕೆ ಬಂದು ಮಾತ್ರ ದರ್ಶನ ಮಾಡಿದಾಗ ಮಾತ್ರ ನಿಮ್ಗೆ ಆ ಅನುಭವ ಸಿಗುತ್ತೆ. ಸ್ನೇಹಿತರೆ, ನಮಗ್ ಗೊತ್ತಿರಲಿಲ್ಲ ಈ ಪಿಲ್ಲರ್ ನೋಡಿದ ತಕ್ಷಣ ಒಳಗಡೆ ಮೊಬೈಲ್ ಎಂಟ್ರಿ ಇಲ್ಲ ಅಂತ, ಬಟ್ ಆದರೂ ನಮ್ಗೆ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ನಾವು ಮೊಬೈಲ್ನ ಒಳಗಡೆ ತಗೊಂಡು ಹೋಗಿರ್ತೀವಿ. ನಂತರ ಅಲ್ಲಿ ನಾನು ಈ ನಂದಿಯ ದರ್ಶನವನ್ನು ಮಾಡ್ತೀನಿ. ನನ್ನ ಪ್ರಕಾರ ಈ ನಂದಿ ಮತ್ತು ಈ ಆನೆಯ ದರ್ಶನ ಯಾವ ಒಂದು ವ್ಲಾಗರ್ ಕೂಡ ಯಾವುದೇ ವಿಡಿಯೋದಲ್ಲಿ ಹಾಕಿರಲ್ಲ, ಯಾಕಂದರೆ ನಾನು ಇದನ್ನ ತುಂಬ ಪ್ರೈವೇಟ್ ಆಗಿ ಶೂಟ್ ಮಾಡಿರ್ತೀನಿ. ಈ ಆನೆ ಅಂತೂ ಇಷ್ಟು ಮುದ್ದು ಮುದ್ದಾಗಿತ್ತು ಅಂದರೆ ನಾನು ಸ್ವಲ್ಪ ಕ್ಯಾಮ್ರಾವನ್ನು ಕದ್ದು ಮುಚ್ಚಿ ಬಳಕೆ ಆಗಿರೋದ್ರಿಂದ ಸ್ವಲ್ಪ ನನಗೆ ಭಯ ಆಗ್ತಿತ್ತು, ಹಾಗೆ ಮಾಡಿದ್ವಿ. ನಂತರ ನಾನು ಅಲ್ಲಿ ಅಷ್ಟಲಕ್ಷ್ಮಿಯರ ಒಂದು ವಿಗ್ರಹಗಳನ್ನು ಕಂಡು ಮನಸ್ಸಿಗೆ ತುಂಬಾನೇ ಖುಷಿ ಆಯಿತು. ನಂತರ ನಾವು ದರ್ಶನಕ್ಕೆ ತೆರಳಿದ್ವಿ, ಅಲ್ಲಿ ಮೊಬೈಲ್ ಅಲಾವ್ ಇರಲಿಲ್ಲ. ನಂತರ ನಾವು ದರ್ಶನ ಮಾಡಿ ಹೊರಗಡೆ ಬಂದಾದ್ಮೇಲೆ ಆ ಡಿವೈನ್ ಎನರ್ಜಿ, ಅದ್ಭುತ ಕ್ಷಣ ನಾನು ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ನಂತರ ರೂಮಿಗೆ ಬಂದು ಅವತ್ತು ರಾತ್ರಿ ಅಲ್ಲೇ ಫುಲ್ ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೆಲಸ ಏನು ಅಂದರೆ, ನಾವು ಈಗಿನ ಒಂದು ಅದ್ಭುತವಾದಂತಹ ಜಾಗ, ಭಾರತದ ಕಟ್ಟ ಕಡೆಯ ರೋಡ್ Dhanushkodi ಕಡೆಗೆ ಪ್ರಯಾಣವನ್ನು ಬೆಳೆಸ್ತೀವಿ. Dhanushkodi ಗೆ ಹೋಗ್ಬೇಕಾದ್ರೆ ಆ ದಾರಿ ಇದೆಯಲ್ಲ, ಆ ಅನುಭವವನ್ನು ನೀವು, ನಾನು ಈ ಬಾಯಿ ಮಾತಿಂದ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಸೊ ನೀವು ಆ ಜಾಗಕ್ಕೆ ಬಂದು ಆ ರಸ್ತೆಯ ಅನುಭವವನ್ನು ಪಡ್ಕೋಬೇಕು. ಇದು Dhanushkodi ಯ ಟವರ್. ಇಲ್ಲಿಂದ ನೀವು ಮೇಲೆ ನಿಂತ್ರೆ ಶ್ರೀಲಂಕಾ ನಿಮಗೆ ಕಾಣಿಸುತ್ತೆ. ಸುಮಾರು ಒಂದು 14ರಿಂದ 15 ಕಿಲೋಮೀಟರ್ ಶ್ರೀಲಂಕಾ ಆಗುತ್ತೆ. ಬಟ್ ಈ ದಾರಿ ಇದೆಯಲ್ಲ, ಸ್ಪೆಷಲಿ ನಾನು ಇದ್ರ ಬಗ್ಗೆ ಮೆನ್ಷನ್ ಮಾಡಬೇಕು. ಯಾವುದೋ ಒಂದು ಮರಳುಗಾಡಿನಲ್ಲಿ ನಾವು ಪ್ರಯಾಣ ಮಾಡ್ತಿದ್ದೀವಿ ಅಂತ ನಮಗೆ ಫೀಲ್ ಆಗುತ್ತೆ, ಬಟ್ ಅದ್ರ ಪಕ್ಕ ಸಮುದ್ರ ಇರುತ್ತೆ. ಸೊ ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿ ಎರಡರ ಒಂದು ಸಂಗಮ ಆಗಿರ್ತಕ್ಕಂತಹ ಜಾಗವೇ ಈ Dhanushkodi. ಸೊ ನಾವು Dhanushkodi ಗೆ ಎಂಟ್ರಿ ಆಗ್ತೀವಿ. Dhanushkodi ಭಾರತದ ಕಟ್ಟ ಕಡೆಯ ರಸ್ತೆ, ಅಂದ್ರೆ ಭಾರತ ಇಲ್ಲಿ ಎಂಡ್ ಆಗುತ್ತೆ. ತಮಿಳುನಾಡಿನ Dhanushkodi ಯಲ್ಲಿ ಭಾರತದ ರಸ್ತೆ ಕೊನೆಗೊಳ್ಳುತ್ತೆ, ನೀವು ನೋಡ್ಬೋದು. ಸೊ welcome to Dhanushkodi. ಇಲ್ಲಿನ ಒಂದು ಬೀಚ್, ಸುಂದರ ಜಾಗ, ಸುಂದರ ಪ್ರಪಂಚಕ್ಕೆ ಸ್ವಾಗತವನ್ನ ಮಾಡ್ತಾ ನೀವು ಈ ಕಡೆ ಒಂದು ನೋಟವನ್ನ ನೋಡ್ಬೋದು. ಸಮುದ್ರ ಎಷ್ಟು ನೀಲಿಯಾಗಿದೆ. ಇದು ಹಿಂದೂ ಮಹಾಸಾಗರ, ಇಂಡಿಯನ್ ಓಷನ್. ಮತ್ತೆ ಆ ಕಡೆ ಇರೋದು, ನಾವು ಕರ್ಕೊಂಡು ಹೋಗ್ತೀನಿ ನಿಮಗೆ, ಆ ಕಡೆ ಇರೋದು ಬಂಗಾಳ ಕೊಲ್ಲಿ. ಇವೆರಡರ ಸಂಗಮವಾಗಿರ್ತಕ್ಕಂತಹ ಜಾಗವೇ ಈ Dhanushkodi. ನನ್ನ ಲೈಫಲ್ಲಿ ನಾನು ನೋಡಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಜಾಗಗಳಲ್ಲಿ ಇದೊಂದು. Dhanushkodi ಯನ್ನ ಭಾರತದ ಭೂತ ಪಟ್ಟಣಗಳಲ್ಲಿ ಒಂದಂತ ಕರೀತಾರೆ, ಅಂದ್ರೆ ದೆವ್ವದ ನಗರಿ ಅಂತ ಕರೀತಾರೆ. ಯಾಕೆ ಹೀಗೆ ಕರೀತಾರೆ ಅಂತಂದ್ರೆ, ಡಿಸೆಂಬರ್ 17 1964ರಲ್ಲಿ ಒಂದು ದೊಡ್ಡ ಚಂಡಮಾರುತ ಈ ನಗರಕ್ಕೆ ಬಂದ್ ಅಪ್ಪಳಿಸುತ್ತೆ. ಅಂದ್ರೆ Dhanushkodi ಯಲ್ಲಿ 1964ಕ್ಕಿಂತ ಮುಂಚೆ ಜನ ವಾಸಿಸ್ತಿದ್ರು. ಅಲ್ಲಿ ರೈಲ್ವೆ ಸ್ಟೇಷನ್ ಇತ್ತು, ಪೊಲೀಸ್ ಸ್ಟೇಷನ್ ಇತ್ತು, ಹಾಗೆ ಜನ ವಾಸಿಸ್ತಿದ್ರು. ಜನ ಅಲ್ಲಿ ಸುಮಾರು ಮಟ್ಟಿಗೆ ಜನ ಇರ್ತಿದ್ರು. ಆದ್ರೆ ಡಿಸೆಂಬರ್ 17 1964ರ ಚಂಡಮಾರುತ ಬಂದು ಈ ನಗರವನ್ನ ಸಂಪೂರ್ಣ ನಾಶ ಮಾಡಿಬಿಡುತ್ತೆ. ಅಂದ್ರೆ 280 ಕಿಲೋಮೀಟರ್ ಪರ್ ಅವರ್ ಗಾಳಿ ಬೀಸುತ್ತೆ.
ನಗರದಲ್ಲಿ ಯಾವ ಜನವೂ ಉಳಿಯಲ್ಲ. ಅಂದ್ರೆ 1800 ಜನ ಆ ಒಂದು ಇನ್ಸಿಡೆಂಟ್ ಅಲ್ಲಿ ಡೆತ್ ಆಗುತ್ತೆ. ಹಾಗೂ ರೈಲ್ವೆ ವ್ಯವಸ್ಥೆನೂ ಇರುತ್ತೆ. ಒಂದು ರೈಲು ಅಲ್ಲಿಂದ ಪಾಸ್ ಆಗ್ಬೇಕಾದ್ರೆ 155 ಜನ ಆ ರೈಲಿನಲ್ಲಿ ಸಾವನ್ನಪ್ಪುತ್ತಾರೆ. ಅದಕ್ಕಾಗಿ ತಮಿಳುನಾಡು ಸರ್ಕಾರ ಇದನ್ನ ಗೂಸ್ಟ್ ಸಿಟಿ ಅಂತ ಒಂದು ಘೋಷಣೆ ಮಾಡುತ್ತೆ. ಹಾಗೆ ಯಾವುದೇ ಜನ ಇಲ್ಲಿ ವಾಸ ಮಾಡೋ ಹಾಗಿಲ್ಲ ಅಂತ ಒಂದು ಆದೇಶನ ಹೊರಡಿಸುತ್ತೆ. ಹೀಗಾಗಿ Dhanushkodi ಸಂಪೂರ್ಣವಾಗಿ ಜನನಿಬಿಡ ಪ್ರದೇಶ, ಅಂದ್ರೆ ಯಾರೂ ಇರೋದಿಲ್ಲ. ಟೂರಿಸ್ಟ್ಗಳು ಮಾತ್ರ ಬಂದು ನೋಡ್ಕೊಂಡು ಹೋಗ್ತಾರೆ, ಆದ್ರೆ ಅಲ್ಲಿ ಯಾರು ವಾಸವನ್ನ ಮಾಡೋದಿಲ್ಲ. ಈ Dhanushkodi ಯ ಇನ್ನೊಂದು ಮಹಿಮೆ ಏನಂದ್ರೆ, ರಾಮ ತನ್ನ ವಾನರ ಬಳಗದೊಂದಿಗೆ ಲಂಕೆಯ ಪ್ರವೇಶಕ್ಕಾಗಿ ರಾಮ ಸೇತುವೆಯನ್ನ ನಿರ್ಮಾಣ ಮಾಡ್ತಾನೆ. ಅದನ್ನ ಸುಳ್ಳು ಅಂತ ಸುಮಾರು ಜನ ಹೇಳ್ತಾರೆ, ಆದ್ರೆ ನಾಸಾ ಅದನ್ನ ನಿಜ ಅಂತ ಹೇಳುತ್ತೆ. ಅದರ ಅವಶೇಷಗಳು ಈಗ ಅಲ್ಲಿ ಕಾಣೋದಿಲ್ಲ. ಬಟ್ ಆದ್ರೆ ರಾಮ ಸೀತೆಗಾಗಿ ಈ ಒಂದು ಜಾಗದಲ್ಲಿ ರಾಮ ಸೇತುವೆಯನ್ನು ನಿರ್ಮಾಣ ಮಾಡ್ತಾರೆ. ಅಂದ್ರೆ ಒಂದು ದೇವರ ಕಾರ್ಯ ಹೇಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿ. ಜನ ನಂಬ್ತಾರೋ ಬಿಡ್ತಾರೋ ಅನ್ನೋದಕ್ಕಿಂತ ಜಾಸ್ತಿ ಭಕ್ತಿ, ಶ್ರದ್ಧೆ, ನಂಬಿಕೆ ನಮ್ಮಲ್ಲಿರ್ಬೇಕು. ಆ ಒಂದು ಸಂಗಮವೇ ಈ ಜಾಗ. ಭಾರತದ ಕಟ್ಟಕಡೆಯ ಭೂಮಿ ಅಂದ್ರೆ ರಸ್ತೆ Dhanushkodi ಯನ್ನು ನೋಡಿದ ನಂತರ ನಮಗೆ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾಗಿತ್ತು. ಆ ಜಾಗದ ಬಗ್ಗೆ ನನಗಂತೂ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಆ ಜಾಗ ಭಾರತದಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಈ ದೃಶ್ಯ ನೋಡ್ಬೇಕಂದ್ರೆ ನಿಮಗೆ ಗೊತ್ತಾಗತ್ತೆ, ಇದು ಭಾರತದ ಮಾಜಿ ರಾಷ್ಟ್ರಪತಿ ಹಾಗೂ ದೇಶ ಕಂಡ ಅದ್ಭುತ ಒಂದು ಸೈಂಟಿಸ್ಟ್ ಅಬ್ದುಲ್ ಕಲಾಂ ಅವರ ಮನೆ. ಅಬ್ದುಲ್ ಕಲಾಂ ಅವರ ಮನೆ ಒಂದು ಸಿಟಿ ಸೆಂಟರ್ ಅಲ್ಲಿ ಇರ್ತಕ್ಕಂಥದ್ದು. ಕೇವಲ 5 ರೂಪಾಯಿ ಪ್ರವೇಶ ಒಳಗಡೆ ಇದೆ. ಆದ್ರೆ ಒಳಗಡೆ ಯಾವುದೇ ರೀತಿಯಿಂದಲೂ ಮೊಬೈಲ್ ಕ್ಯಾಮ್ರಾಗಳು ಒಳಗಡೆ ಬಿಡೋದಿಲ್ಲ. ಅಬ್ದುಲ್ ಕಲಾಂ ಸಂಬಂಧಪಟ್ಟಿರ್ತಕ್ಕಂತಹ ಬಟ್ಟೆ ಬರೆ, ಅವರ ಡಿಗ್ರಿಗಳು ಎಲ್ಲ ಅಲ್ಲಿದೆ. ನಂತರ ನಾವು ಅಲ್ಲಿಂದ ಬಂದಿದ್ದು ಅಬ್ದುಲ್ ಕಲಾಂ ಸ್ಮಾರಕಕ್ಕೆ. ಅಬ್ದುಲ್ ಕಲಾಂ ಅವರ ಒಂದು ನಿಧನದ ನಂತರ ಅವರನ್ನ ಇಲ್ಲಿ ಅವರ ಸ್ಮಾರಕವನ್ನ ನಿರ್ಮಾಣ ಮಾಡ್ತಾರೆ. ಅವರ ಸ್ಮಾರಕ ಸಿಟಿ ಎಂಟ್ರಲ್ಲೇ ಇರುತ್ತೆ. ಅಂದ್ರೆ Rameshwaram ಎಂಟ್ರಿ ಕೊಡ್ಬೇಕಾದ್ರೆ ಅವ್ರ ಸ್ಮಾರಕ ಇರುತ್ತೆ. ಅಲ್ಲೂ ಕೂಡ ಒಳಗಡೆ ನಿಮ್ಗೆ ಮೊಬೈಲ್ ಆಗ್ಲಿ, ಕ್ಯಾಮ್ರಾ ಆಗ್ಲಿ, ಯಾವುದೇ ರೀತಿ ಗ್ಯಾಜೆಟ್ಸ್ಗಳು ಒಳಗಡೆ ಅವಕಾಶ ಇರ್ದಿಲ್ಲ. ಹೀಗಾಗಿ ನಾನು ಅಲ್ಲಿ ಯಾವುದೇ ವಿಡಿಯೋ ಶೂಟ್ ಮಾಡೋಕ್ಕಾಗ್ಲಿಲ್ಲ. ಬಟ್ ಆ ಜಾಗದಲ್ಲಿರ್ತಕ್ಕಂಥ ವೈಬ್ ಮಾತ್ರ ಅದ್ಭುತವಾಗಿತ್ತು. ಮನಸ್ಸಿಗೆ ತುಂಬಾನೇ ಖುಷಿ ಕೊಡ್ತು. ಇಂತಹ ಒಂದು ಮಹಾನ್ ವ್ಯಕ್ತಿಯ ಸ್ಮಾರಕಕ್ಕೆ ನಾನು ಭೇಟಿ ಕೊಟ್ಟೆ ಅನ್ನೋದು ನನಗೊಂದು ತುಂಬಾ ಖುಷಿಯ ಸಂಗತಿ. ಇದನ್ನೆಲ್ಲವನ್ನು ನೋಡಿಕೊಂಡು ಇಂದಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ದೆ. ನಂತರ ನಮ್ಮ ಪಯಣ ಶುರುವಾಗಿದ್ದು ಮತ್ತೆ ಬೆಂಗಳೂರಿನ ಕಡೆಗೆ. ಸ್ನೇಹಿತರೆ, ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಹೆಚ್ಚಿನವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾರೈಸಿ ಹಾರೈಸಿ. ಧನ್ಯವಾದಗಳು.